ಅಣ್ಣ, ಈ ಬಿಳಚಿ ಕಸಕ್ಕೆ ಒಂದು ಏನಾರ ಪರಿಹಾರ ಕೊಡ್ರಿಪ್ಪ, ಕಬ್ಬು ಪೂರ ನಾಶ ಆಗತೈತೆ ಅಂತ ಹೇಳಿ ವಾರದಾಗ ಕನಿಷ್ಠ 4 ಮಂದಿಯಾರ ಮೆಸೇಜ್ ಮಾಡಿರ್ತೀರಿ. ನನ್ನ ಹೊಲದಾಗ ಈ ಕಸ ಇಲ್ಲಂದ್ರೂ ಇದ್ರ ಬಗ್ಗೆ ಸ್ವಲ್ಪ ಅಭ್ಯಾಸರ ಮಾಡೋನು, ಭಾಳ ಮಂದಿ ಮಾತಾಡಕತ್ತಾರಲ್ಲ ಅಂಥೇಳಿ ನಮ್ಮ ಗೆಳೆಯರ ಹೊಲಕ್ಕೆ ಹೋಗಿ ಸ್ವಲ್ಪ ನೋಡಿದೆ ರೀ. ಇದಕ್ಕೆ ಉರಿ ಮಲ್ಲಿಗೆ, ಇಂಗ್ಲೀಷ್ನಾಗ which weed ಅಂತಲೂ ಕರೀತಾರೆ. ಇದೊಂದು ಪರಾವಲಂಬಿ ಕಳೆ ರೀ, ಅಂದ್ರೆ ಪ್ಯಾರಾಸೈಟಿಕ್ ವೀಡ್. ಏನು ಮಾಡ್ತೈತ್ರಿ, ಕಬ್ಬು ಬೆಳ್ದಂಗೆ ಬೆಳ್ದಂಗೆ ಅದ್ರ ಬೇರಿಗೆ ಅಂಟ್ಕೊಂಡು ಕಬ್ಬಿನ ರಸ ಹೀರ್ಕೊಂತ ಕಬ್ಬನ್ ಸೀದಾ ICUಗ. ಅದ್ರ ಮುಂದಿಂದ ನಿಮ್ಗೆ ಗೊತ್ತಾಯ್ತಲ್ಲ. ವಿಚಿತ್ರ ಏನಂದ್ರೆ ಇದ್ರ ಬೀಜ 8ರಿಂದ 10 ವರ್ಷ ಡಾರ್ಮನ್ಸಿ ಒಳಗೆ ಇರ್ತಾವಂತ್ರಿ, ಅಂದ್ರೆ ಸುಪ್ತಾವಸ್ಥೆ. 10 ವರ್ಷಗಟ್ಲೆ ನೀವು ಬೀಜ ಡಬ್ಬ್ಯಾಗಿಟ್ಟು ಹೊಳ್ಳಿ ಮಣ್ಣಾಗ ಹೋಗಿದ್ರು ಮತ್ತೆ ಹುಟ್ಟು ಬರ್ತಾವಂತ್ರಿ. ಮುಗ್ದ ಹೋತಲ್ ಕತೆ ಅಂದ್ರೇನ. ಭಾಳ ವಿಶೇಷ ಏನಾಯ್ತಂದ್ರೆ ಇದು ಬರೀ ಏಕದಳ ಬೆಳೆಯೊಳಗೆ ಅಷ್ಟೇ ಕಾಡ್ತೈತ್ರಿ. ನಿಮ್ದು ಜೋಳ, ಕಬ್ಬು ಇಂಥದ್ರಾಗ ಅಷ್ಟೇ. ಹೆಸರು, ಉದ್ದು, ಶೇಂಗಾದಾಗ ಯಾವಾಗ ನೋಡಿರಿ ಇದನ್ನು? ಅಲ್ಲೇ ಐತೆ ನಮಗೆ ಪರಿಹಾರ. ಈ ಫೋಟೋದಾಗ ತೋರಿಸ್ದಂಗೆ ಕಬ್ಬಿನ ನಡು ದ್ವಿದಳ ಬೆಳೆ ಹಾಕಿಬಿಡ್ರಿ. ಆ ದ್ವಿದಳ ಬೆಳೆ ನಿಮ್ಮ ಬಿಳಚಿ ಕಸ ಕಂಟ್ರೋಲ್ ಮಾಡೋದು ಅಷ್ಟೇ ಅಲ್ದ ಗೊಬ್ಬರನೂ ಕೊಡ್ತೈತಿ. ಹೊಳ್ಳೆ ಕಬ್ಬು ಕಟಾವು ಮಾಡೋದ್ರಾಗ ಎಲೆ ಉದುರ್ಸಿ ಭೂಮಿನೂ ಹಸನ್ ಇಟ್ಟಿರ್ತೈತಿ, ಕಡ್ಯಾಕು ಹಗರಾಕೈತಿ. ಏನು ಮಾಡಿದ್ರೆ ಏನು ಬಿಡ್ರಿ, ಎಲ್ಲ ಎಣ್ಣಿಲೆ ಕಂಟ್ರೋಲ್ ಮಾಡ್ತೇವೆ ಅಂತ ಹೊಂಟ್ರೆ ಹೆಂಗೆ ಎಣ್ಣೆ ಕುಡಿದು ಮನುಷ್ಯಂದು ಲಿವರ್ ಫೇಲ್ ಆಕೈತಲ್ರಿ, ಹಂಗೆ ನಿಮ್ಮ ಹೊಲಗಳ ಲಿವರು.